Agni, forever on fire.
ಕೇಂದ್ರದ ಮಾನದಂಡವನ್ನು ಅನುಸರಿಸಿಯೇ BPL card ರದ್ದು ಮಾಡಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ವರದಿ ಬಂತು. ಇವತ್ತು ಇವ್ರ ಕೈಗೆ ಡೇಟಾ ಸಿಕ್ತು. ಈ ಅಂಕಿಅಂಶಗಳು ಇವತ್ತು ಸರ್ಕಾರದವ್ರ ಕೈಗೆ ಸಿಕ್ಕಿದೆ. ಹಾಗಾಗಿ ಇವರು ಮಾತಾಡ್ತಾ ಇದ್ದಾರೆ. ಒಂದು ವಾರದಿಂದ ಇದನ್ನ ಯಾಕಪ್ಪ ಹೇಳಿಲ್ಲ? ಇವತ್ತು ಇವ್ರ ಕೈಗೆ ಅಂಕಿಅಂಶ ಸಿಕ್ಕಿದೆ. ಐದು ಪಾಯಿಂಟ್ ಎಂಟು ಕೋಟಿ ಜನರ ಆಧಾರ ಇದು ರೇಷನ್ ಕಾರ್ಡ್ಗಳನ್ನು ಕೇಂದ್ರ ರದ್ದು ಮಾಡಿ ಹಾಕಿದೆ ಅಂತ ಹೇಳಿ ಒಂದು ವಾರದಿಂದ ಇವ್ರು ಯಾಕೆ ಮಾತನಾಡಲಿಲ್ಲ? ರಾಜ್ಯದಲ್ಲಿ ಜನತೆಯ ಪ್ರತಿಕ್ರಿಯೆಗೆ ಉತ್ತರ ಕೊಡೋಕ್ಕಾಗ್ತಾ ಇಲ್ಲ ಇವ್ರಿಗೆ. ಜನ ಮಾತಾಡ್ತಾ ಇದ್ದಾರಲ್ಲ, ಅದಕ್ಕೆ ಉತ್ತರ ಕೊಡೋಕ್ಕಾಗದೆ ತಡಬಡಾಯಿಸ್ತಾ ಇದ್ದಾರೆ ಇವರು. ಸಿ ಎಂ ಒಂಥರ ಮಾತಾಡ್ತಾರೆ, ಸಚಿವರು ಒಂಥರ ಮಾತಾಡ್ತಾರೆ, ಇವರಲ್ಲೇ ಇವರಿಗೆ ಕ್ಲಾರಿಟಿನೇ ಇಲ್ವಲ್ಲಪ್ಪ ಅಂತ ಕೇಂದ್ರದ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ ನಾನು ಲಘುವಾಗಿ ಯಾವತ್ತೂ ಎಲ್ಲೂ ಮಾತಾಡಿಲ್ಲ. ಗ್ಯಾರಂಟಿ ಕೊಡೋದಕ್ಕೆ ಆರ್ಥಿಕವಾಗಿ ಸಮಸ್ಯೆ ಇಲ್ಲ. ತೆರಿಗೆಯ ಮೂಲಕ ಸರ್ಕಾರದ ಖಜಾನೆ ತುಂಬಿಸ್ಕೊಂಡಿದ್ದಾರೆ ಇವರು. ನಿರ್ವಹಣೆಯಲ್ಲಿ ಸಮಸ್ಯೆ ಇದೆ ಅಷ್ಟೇ, ಅದನ್ನು ಸರಿ ಮಾಡ್ರಿ ಅಂತ ಹೇಳಿದ್ದೀನಿ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ.
ಅದು ಇವತ್ತು ಬಂದಂಥ ವರದಿಯ ಆಧಾರದ ಮೇಲೆ ಹೇಳ್ತಾ ಇದ್ದಾರೆ. ಕಳೆದ ಒಂದು ವಾರದಿಂದ ಯಾಕೆ ಹೇಳಲಿಲ್ಲ? ಕರ್ನಾಟಕದಲ್ಲಿ ಈ ವಿಷಯದಲ್ಲಿ ಸರ್ಕಾರ ತೆಗೆದುಕೊಂಡಂಥ ನಿಲುವುಗಳೇನಿದೆ ಅದರ ಮೇಲೆ ಜನತೆಯ ಒಂದು ಪ್ರತಿಕ್ರಿಯೆಗಳೇನು ಬಂತು ಕಳೆದ ಎರಡು ಮೂರು ದಿವಸಗಳು, ಅದು ಉತ್ತರ ಕೊಡ್ಲಿಕ್ಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿ ಬಂತು. ಈಗ ಮುಖ್ಯಮಂತ್ರಿಗಳು ಒಂದು ಹೇಳಿಕೆ ಕೊಡ್ತಾರೆ, ಆರು ಸಚಿವರು ಒಂದು ಹೇಳಿಕೆ ಕೊಡ್ತಾರೆ. ಅದರಿಂದ ಇವರಲ್ಲೇ ಒಂದು ಕ್ಲಾರಿಟಿ ಇಲ್ಲ. ಅದರಿಂದ ನಾನು ಈ ವಿಷಯಗಳ ಬಗ್ಗೆ, ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ ನಾನು ಎಂದೂ ಸಹ ಲಘುವಾಗಿ ಮಾತಾಡಿಲ್ಲ. ಗ್ಯಾರಂಟಿ ಸ್ಕೀಮ್ನ ಕೊಡ್ತಕ್ಕಂಥದ್ದಕ್ಕೆ ಆರ್ಥಿಕವಾಗಿ ಏನು ಸಮಸ್ಯೆ ಇಲ್ಲ. ಸರ್ಕಾರ ಹಲವಾರು ರೀತಿ ತೆರಿಗೆಗಳ ರೂಪದಲ್ಲಿ ಸರ್ಕಾರದ ಖಜಾನೆ ತುಂಬಿಸ್ಕೊಂಡಿದ್ದಾರೆ. ಇಲ್ಲಿ ಪ್ರಶ್ನೆ ಮ್ಯಾನೇಜ್ಮೆಂಟ್ನಲ್ಲಿ ಹಲವಾರು ರೀತಿಯ ಸಮಸ್ಯೆಗಳಿದೆ. ಅದನ್ನು ಸರ್ಸ್ ಸರಿಪಡಿಸ್ಕೊಳ್ಳಿ ಅಂತಕ್ಕಂಥ ಮೊದಲು ಹೇಳ್ಕೊಂಬಂದಿದ್ದೇನೆ, ಈಗಲೂ ಅದನ್ನೇ.